ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ, ಹಾಗೆ ನೀವು ನೋಡ್ತಿದ್ದೀರಾ trending news YouTube channel. Guys, ಈ ವಿಡಿಯೋ ಮಾಡ್ತಿರೋದು ಎಕ್ಸ್ಪೆಷಲಿ ನಿಮಗೋಸ್ಕರನೇ. ಯಾಕಂದರೆ ಎಷ್ಟೊಂದು ಜನ ಕಮೆಂಟ್ ಸೆಕ್ಷನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಹಾಗೆ ಡೈರೆಕ್ಟ್ ಕಾಲ್ ಮಾಡಿ ಕೂಡ ಹೇಗಿದ್ದೀರಾ, ಏನಾಯಿತು, ಮತ್ತೆ ಥ್ರೆಟ್ಸ್ ಕಾಲ್ ಬಂದಿತ್ತಾ, ಏನಾದರೂ ಆಯಿತಾ, ಹುಷಾರಾಗಿದ್ದೀರಾ ಇಲ್ವಾ, ಈ ಥರ ಎಲ್ಲ ಕಾಲ್ ಮಾಡಿ ಕೇಳ್ತಿದ್ದೀರಾ. ಹಾಗೆ ಎದಕ್ಕೆ ವಿಡಿಯೋ ಹಾಕಿಲ್ಲ, ಏನಾಯಿತು, ಯಾವಾಗ ವಿಡಿಯೋ ಹಾಕ್ತೀರಾ, ನಿಮ್ಮ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿದ್ದೀವಿ, ಈ ಥರ ಎಲ್ಲ ಕಮೆಂಟ್ಸು ಮೆಸೇಜ್ ಎಲ್ಲ ಬಂದಿತ್ತು. ಅದಕ್ಕೋಸ್ಕರ ನಿಮಗೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದೇ ವಿಡಿಯೋ ಇದು. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಮೊದಲಿಗೆ ಏನಪ್ಪ ಅಂದರೆ, ನೀವು ಹುಷಾರಾಗಿದ್ದೀರಾ, ಮತ್ತೆ ಏನಾದರೂ ಥ್ರೆಟ್ಸ್ ಕಾಲ್ ಬಂತಾ ಅಂತ ಕೇಳ್ತಾ ಇದ್ರಿ. ಮತ್ತೆ ನನಗೆ ಯಾವುದು ಥ್ರೆಟ್ಸ್ ಕಾಲ್ ಬಂದಿಲ್ಲ, ಹಾಗೆ ಹುಷಾರಾಗಿದ್ದೀನಿ, ನನಗೆ ಯಾರು ಏನೂ ಮಾಡಿಲ್ಲ, ಹಾಗೆ ನನಗೆ ಯಾವುದು ಥ್ರೆಟ್ಸ್ ಕಾಲ್ ಕೂಡ ಬಂದಿಲ್ಲ, ಓಕೆನಾ. ಅವತ್ತು ಫಸ್ಟು ಯಾವಾಗ ಚಂದನ್ ಗೌಡ್ರು ವಿಡಿಯೋನ ಹಾಕಿದ್ರು, ಅದ್ರಲ್ಲಿ ನನ್ನ ಆಡಿಯೋ ಇತ್ತು. ಅವತ್ತು ಫಸ್ಟ್ ಕಾಲಲ್ಲಿ ಬಂದಿದ್ದು ಥ್ರೆಟ್ಸ್ ಕಾಲು. ಆ ಥ್ರೆಟ್ಸ್ ಕಾಲ್ನ ಕಟ್ ಮಾಡಿ ಹಾಕಿದ್ದಾರೆ ಅಂತ ಸ್ವಲ್ಪ ಪ್ರೆಷರ್ ಆಗ್ತಿತ್ತು. ಬಟ್ ಆ ಥ್ರೆಟ್ಸ್ ಕಾಲಲ್ಲಿ ಕಟ್ ಮಾಡಿದೆ. ಕಟ್ ಮಾಡಿಬಿಟ್ಟು ಎರಡು ಪಾರ್ಟಲ್ಲಿ, ಒಂದು ಒಂದು ವಿಡಿಯೋದಲ್ಲಿ ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ಯಾವುದೇ ರೀತಿ ಸ್ಕಿಪ್ ಆಗಿಲ್ಲ, ಅಂದರೆ ಯಾರೋ ಒಂದು ಇನ್ಫಾರ್ಮೇಷನ್ ತೆಗೆದು ಎಸೆಯೋದು ಆ ಥರ ಏನೂ ಆಗಿಲ್ಲ. ಫಸ್ಟ್ ಕಾಲ್ ಮಾಡಿದಾಗ ಥ್ರೆಡ್ ಕಾಲಲ್ಲಿ ಇದೇ ಥರ ಮಾತಾಡಿದ್ರು, ಅದರಲ್ಲಿ ಯಾವುದೇ ಕಟ್ ಮಾಡಿಲ್ಲ. ನೆಕ್ಸ್ಟ್ ಏನಪ್ಪ ಅಂದರೆ, ಅವರು ಹೇಳ್ಕೊತಾ ಇದ್ರು ನನಗೆ ಷಡ್ಯಂತ್ರ ಮಾಡಿದ್ದಾರೆ, ಇದೆಲ್ಲ ಪ್ರೀ ಪ್ಲ್ಯಾನ್ ಅಲ್ವಾ. ಇದ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಈ ಆಡಿಯೋ ಕೇಳಿಸ್ಕೊಳ್ಳಿ.
ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ.
ಡೈವರ್ಟ್.
ಅವತ್ತು ಹದಿಮೂರನೇ ಗುಂಡಿ ತೆಗಿತಾ ಇದ್ರು.
ಹ್ಮ್.
ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ.
ನಮಗೆ ಮೊದಲೇ ಗೊತ್ತಿತ್ತು, ಒಂದು ಬೆಳಗ್ಗೆನೇ ಗೊತ್ತಿತ್ತು ಈ ಥರ ಆಯ್ತದೆ ಅಂತ ಎಲ್ಲ ಅನ್ನೋದು ಡೌಟ್ ಬರಲ್ವಾ. ಅದೇ ಥರ ಮುಂಚೆನೂ ಮಾತಾಡಿದರು. ಸೊ ನಾನು ಆವಾಗಲಿಂದ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಈ ಥರ ಧರ್ಮಸ್ಥಳದ ಬಗ್ಗೆ ಇದರಲ್ಲಿ ಏನಾದ್ರು ಬಗ್ಗೆ ಮಾತಾಡಿದರೆ ರೆಕಾರ್ಡ್ ಮಾಡ್ಕೊತಿದ್ದೆ. ಆದರೆ ಅದು ಬಿಲ್ಡಪ್ ಮಾತುಗಳಂತೆ ಅಲ್ಲ. ಆ ಆಡಿಯೋನ ನೀವು ಕೇಳಿಸ್ಕೊಂಡ್ರೆ ಇದು ಕ್ಯಾಶುಯಲ್ ಟಾಕ, ಬಿಲ್ಡಪ್ಪ, ಬೇರೆ ಏನಾದರೂ ಇದೆಯಾ, ಅದನ್ನು ಕರೆಕ್ಟಾಗಿ ನೀವು ಇನ್ನೊಂದ್ಸತಿ ಕೇಳಿಸ್ಕೊಳ್ಳಿ, ಅದೇನು ಅಂತ ನಿಮಗೆ ಅರ್ಥ ಆಗುತ್ತೆ. ಆ ಥರ ಎಲ್ಲ ಮಾತಾಡಬೇಕಾದ್ರೆ ನಾನು ಡೌಟ್ ಬಂದು ರೆಕಾರ್ಡ್ ಮಾಡ್ಕೊಂಡಿರೋದು. ಈ ಥರ ರೆಕಾರ್ಡ್ ಮಾಡ್ಕೊಂಡಿದ್ದು ಮುಂದೆ ಏನಾದರೂ ಆದರೆ ಆವಾಗ ಪ್ರೂಫಿಗೆ ಬೇಕಾಗುತ್ತೆ ಅಂತ. ಅದೇ ಥರ ಮುಂದೆ ಏನೋ ಒಂದು ಆಗ್ತಾಯಿತ್ತು, ಆವಾಗ ನಾನು ಪ್ರೂಫ್ಗೋಸ್ಕರ ಆ ಆಡಿಯೋನ ರಿಲೀಸ್ ಮಾಡಬೇಕಾಗಿತ್ತು. ಅದಾದಮೇಲೆ ಇವನು ವ್ಯೂಸ್ಗೋಸ್ಕರ ಮಾಡ್ದ ಅಂತ ಅನ್ಕೋತೀರಾ, ಬಟ್ ನಾನು ರಿಲೀಸ್ ಮಾಡಿ ನಾನು ನನಗೆ ಅದರಲ್ಲಿ ನಾನು ನಾನು ಅಂತ ಗೊತ್ತೇ ಆಗಬಾರ್ದು. ಅದಾದಮೇಲೆ ಅದು ಪ್ರೂಫ್ ಆಗಿರಬೇಕು, ಪ್ರೂಫಾಗಿ ಸಬ್ಮಿಟ್ ಆಗಬೇಕು ಅಂತ ನಾನು ಚಂದನ್ ಗೌಡ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಶೇರ್ ಮಾಡಿದೆ. ಯಾಕಂದರೆ ಅಲ್ಲಿ ಸತ್ಯ ಸಾಯಬಾರ್ದು ಅಂತ. ಆ ವಿಷಯ ಚಂದನ್ ಗೌಡ್ರ ವಿಷಯಕ್ಕೆ ಬಂದರೆ ಅಲ್ಲಿ ಯಾವುದೇ ರೀತಿ ಸಾಕ್ಷಿ ಇಲ್ದಲೆ ಅವರು ಊಹೆ ಪಾಹೆಗಳನ್ನ ಇಟ್ಕೊಂಡು ನ್ಯೂಸ್ ಚಾನಲ್ಗೆ ಹೋಗಿ ಈ ಥರ ಆಗಿರ್ಬೋದು, ಈ ಥರ ಅಲಿಗೇಷನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಆವಾಗ ಈ ಆಡಿಯೋಗಳಿಂದ ಜನಗಳಿಗೆ ಕ್ಲಾರಿಟಿ ಸಿಕ್ತು. ಆವಾಗ ನ್ಯೂಸ್ ಚಾನಲ್ಗಳು ಸ್ವಲ್ಪ ತಣ್ಣಗಾದವು. ಮತ್ತು ಈಗ ಕ್ಲಾರಿಟಿ ಆಡಿಯೋ ಈ ಥರ ಆಡಿಯೋಗಳು ಬಂದ್ವಲ್ಲ, ಅದನ್ನು ನ್ಯೂಸ್ ಚಾನಲ್ಗಳು ಯಾವುದೂ ಮಾತಾಡೋಕ್ಕೆ ಹೋಗಲಿಲ್ಲ. ಸೊ ಆ ಚಂದನ್ ಗೌಡ್ರ ವಿಷಯ ಅಲ್ಲೇ ನಿಂತೋಯ್ತು. ಅದಾದಮೇಲೆ ಏನಪ್ಪ ಅಂದರೆ, ಆ ಆಡಿಯೋನ ನಾನು ವ್ಯೂಸ್ಗೋಸ್ಕರ ಕೊಟ್ಟಿದ್ದೀನಿ. ಆ ಚಂದನ್ ಗೌಡ್ರು ಕ್ಲಾರಿಟಿ ಸಿಗಲಿ ಅಂತ ನಾನು ಆ ಆಡಿಯೋನ ಕೊಟ್ಟಿದ್ದೀನಿ. ನೆಕ್ಸ್ಟು ಇನ್ನೊಂದು ಆಡಿಯೋ ಬರುತ್ತೆ, ಅದು ಯಾವುದಪ್ಪ ಅಂದರೆ ಅದೇ ಈಗ ಪ್ರೀ ಪ್ಲ್ಯಾನ್ ಅಂತ ಎಲ್ಲ ಇದೆಯಲ್ಲ, ಆ ಆಡಿಯೋ ಕೂಡ ಅದು ಏನೋ ಅದರಿಂದ ಏನೇನೋ ಇದೆ, ಅದು ಜನಗಳಿಗೆ ಗೊತ್ತಾಗಲಿ ಅಂತ ನಾನು ಆ ಆಡಿಯೋನ ಬೇರೆಯವ್ರ ಕೈಲಿ ಅಪ್ಲೋಡ್ ಮಾಡ್ಸಿದ್ದೀನಿ ಹೊರತು ನಾನು ಅಪ್ಲೋಡ್ ಮಾಡಿಲ್ಲ. ಅದಾದಮೇಲೆ ಏನಂದರೆ, ನನಗೆ ಮೊದಲೇ ಈ ಫಸ್ಟ್ ವಿಡಿಯೋ ಹಾಕಾಗಿದ್ದು ಹಾಕಿದ ತಕ್ಷಣವೇ ಒಂದು ಥ್ರೆಡ್ ಕಾಲ್ ಬರುತ್ತೆ. ಯಾಕಂದರೆ ಜನಗಳಿಗೆ ನಾನು ಯಾರು ಅಂತ ಗೊತ್ತಾಗ್ದಲೇ ಇದ್ರೂ ಪರವಾಗಿಲ್ಲ, ಇವ್ರಿಗೆ ನಾನು ಆಡಿಯೋ ಕೊಟ್ಟಿದ್ದೀನಿ ಅಂತ ಗೊತ್ತಾಗ್ಬಿಟ್ಟಿದೆ. ಹೌದು, ಅವರು ನನಗೆ ಥ್ರೆಡ್ ಕಾಲ್ ಎಲ್ಲ ಹಾಕ್ತಿದ್ರು. ಈಗ ನನಗೆ ಸೇಫ್ಟಿ ಬೇಕಲ್ವಾ, ಅದಕ್ಕೋಸ್ಕರನ ಅದಕ್ಕೋಸ್ಕರ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಆಡಿಯೋನ ಹಾಗೆ ಇದು ನಾನೇ ಅಂತ ವೀಡಿಯೋ ಮಾಡ್ಕೋತೀನಿ. ಇದು ಯಾವುದೇ ರೀತಿ ವ್ಯೂಸ್ಗೋಸ್ಕರ ಅಲ್ಲ. ಅಲ್ಲಿ ವಿಡಿಯೋ ವೀಡಿಯೋಗೆ ವ್ಯೂಸ್ ಬಂದು ಜನಗಳ ಸಪೋರ್ಟ್ ಸಿಕ್ಕಿರ್ಬೋದು, ಆದರೆ ನನ್ನ ಮೇನ್ ಇಂಟೆನ್ಷನ್ ವ್ಯೂಸ್ ಇರಲಿಲ್ಲ, ಅಲ್ಲಿ ನ್ಯಾಯ ಸಿಗಬೇಕು ಅನ್ನೋದು ನನ್ನ ಮೇನ್ ಇಂಟೆನ್ಷನ್ ಆಗಿತ್ತು. ವ್ಯೂಸ್ ಬರಲಿ, ಸಬ್ಸ್ಕ್ರೈಬರ್ಸ್ ಬಂದುಬಿಡಲಿ ಅಂತ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಅದು ಬಂದಿದ್ರೆ ಅಕ್ಸೆಪ್ಟ್ ಮಾಡೋ ಗುಣ ನನ್ನಲ್ಲಿದೆ. ಆಯಿತು, ಬಂದಿದೆ, ವ್ಯೂಸ್ ಚೆನ್ನಾಗೇ ಬಂದಿದೆ, ಮೊದಲು ಬರ್ತಿರ್ಲಿಲ್ಲ, ಇವಾಗ ಬಂದಿದೆ, ನಾನು ಹೇಳ್ಕೊತೀನಿ, ಹೌದು ನಂಗೆ ಮೊದಲು ವ್ಯೂಸೇ ಬರ್ತಿರ್ಲಿಲ್ಲ ಯೂಟ್ಯೂಬಲ್ಲಿ, ಇವಾಗ ಬಂದಿದೆ. ಆದರೆ ವ್ಯೂಸ್ ಬರೋಕ್ಕೋಸ್ಕರ ನಾನು ಇದನ್ನು ಮಾಡಿದೆ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದ. ಯಾಕಂದರೆ ಇದು ವ್ಯೂಸ್ಗೋಸ್ಕರನೇ ಮಾಡಬೇಕು ಅನ್ನೋ ನನ್ನ ಇಂಟೆನ್ಷನ್ ಏನಾದರೂ ಇದ್ದಿದ್ರೆ ಆ ಫಸ್ಟ್ ಆಡಿಯೋನು ನಾನೇ ಹಾಕ್ತಿದ್ದೆ. ಹಾಗೆ ಸೆಕೆಂಡ್ ಆಡಿಯೋ ಕೂಡ ಟ್ವೆಂಟಿ ಒನ್ ಮಿನಿಟ್ಸ್ ಇದೆ, ಆ ಆಡಿಯೋನ ನನ್ನ ಚಾನಲಲ್ಲಿ ಹಾಕೇ ಇಲ್ಲ. ಯಾಕೆ? ವ್ಯೂಸ್ಗೋ ವ್ಯೂಸ್ ಬೇಕು ಅಂತಿದ್ರೆ ನಾನೇ ಹಾಕ್ತಿದ್ದೆ ಅಲ್ವಾ. ಸೊ ಆ ಆ ಆಡಿಯೋ ಹಾಕಿಲ್ಲ, ಬೇರೆಯವ್ರ ಕೈಲಿ ಹಾಕ್ಸಿದ್ದೀನಿ. ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿದ್ದೆ, ಅವರು ಎಲ್ಲರಿಗೂ ಶೇರ್ ಮಾಡಿ ಅವರು ಹಾಕ್ಕೊಂಡಿದ್ದಾರೆ. ಆದರೆ ಆ ಆಡಿಯೋ ನನ್ನ ಹತ್ರ ಇದ್ದರೂ ನಾನು ಹಾಕಿಲ್ಲ. ಯಾಕಂದರೆ ಇವರೇ ಹೇಳ್ತಿದ್ದಾರಲ್ಲ ವ್ಯೂಸ್ಗೋಸ್ಕರ ಮಾಡಿರ್ಬೋದು ಅಂತ, ಬಟ್ ನಾನು ವ್ಯೂಸ್ಗೋಸ್ಕರ ಮಾಡಿಲ್ಲ. ವ್ಯೂಸ್ಗೋಸ್ಕರನೇ ಮಾಡಿದರೆ ಆ ಆಡಿಯೋನ ನಾನು ಹಾಕ್ತಿದ್ದೆ. ಈಗೇನು ರಿಲೀಸ್ ಆಗಿದೆಯಲ್ಲ ಎರಡು ಆಡಿಯೋ, ಅದರಲ್ಲಿ ಯಾವುದೇ ರೀತಿ ಕಟ್ ಆ್ಯಂಡ್ ಪೇಸ್ಟ್ ನಡೆದಿಲ್ಲ. ಅದು ಡೈರೆಕ್ಟ್ ಕಾಲ್ ಹಿಸ್ಟ್ರಿಲಿ ರೆಕಾರ್ಡ್ ಆಗಿರುತ್ತಲ್ಲ, ಅದನ್ನೇ ಬೇಕಾದ್ರೆ ಪ್ಲೇ ಮಾಡಿಬಿಟ್ಟು ಬೇಕಾದ್ರೂ ಮತ್ತೆ ಏನಾದರೂ ಇದ್ರ ಡೌಟ್ಸ್ ಇದ್ದರೆ ಮತ್ತೆ ಕೇಳಿ ಬೇಕಾದರೆ ಮತ್ತೆ ಬೇಕಾದರೂ ಅದನ್ನು ಪ್ಲೇನ್ ಮಾಡಿ ಪ್ಲೇ ಮಾಡಿ ನಾನು ತೋರಿಸ್ತೀನಿ. ಅದ್ರಲ್ಲಿ ಯಾವುದೇ ರೀತಿ ಕಟ್ ಆ್ಯಂಡ್ ಪೇಸ್ಟ್ ನಡೆದಿಲ್ಲ. ಈ ಥರ ಊಹೆಗಳಿಗೆ ರಿಪ್ಲೈ ಕೊಡಬಾರ್ದು. ಏನಪ್ಪ ಅಂದರೆ, ಈಗ ಚೇತುಗೂ ಈ ಥರ ಎಲ್ಲ ಹೋರಾಡ್ತಿದ್ದಾರಲ್ಲ, ಈಗ ಚೇತುಗೂ ಫಂಡಿಂಗ್ ಆಗಿರ್ಬೋದು ಅಂತ ಎಷ್ಟ್ ಅಲ್ಲಿ ಹೇಳಿದರು. ಅದಕ್ಕೆ ನಿಮಗೂ ಡೌಟ್ಸ್ ಬಂದಿರ್ಬೋದು, ಈಗ ಚೇತುಗೂ ಫಂಡಿಂಗ್ ಆಗಿರ್ಬೋದು ಅಂತ. ನೀವೇ ಒಂದ್ಸತಿ ಮೆಂಟಲಿ ಯೋಚನೆ ಮಾಡಿ, ಇವನು ಅವತ್ತೇ ರೆಕಾರ್ಡ್ ಮಾಡೋನೆ, ಅವತ್ತೇ ಸುಮಂತ್ ಚೇತುಗೆ ಹೇಳ್ತವನೆ ಅಂತ ಇವ್ರು ಯಾರಾದರೂ ಬಂದ್ಬಿಟ್ಟು ಇವನಿಗೆ ಫಂಡಿಂಗ್ ಮಾಡ್ಬಿಡ್ತಾರ ನನಗೆ? ಹ್ಞೂ ಅವತ್ತೇ ಅವತ್ತಾರು ಫಂಡಿಂಗ್ ಮಾಡಿದಿದ್ರೆ ನಾನು ರೆಕಾರ್ಡ್ ಮಾಡ್ಕೊತಿದ್ದೆ. ಆದರೆ ಆ ಥರ ಯಾವುದೂ ಬಂದಿಲ್ಲ. ನಾನು ರೆಕಾರ್ಡ್ ಮಾಡ್ಕೊಂಡಿದ್ದು ನನಗೆ ಡೌಟ್ಸ್ ಬಂದು, ಓಕೆನಾ? ಮತ್ತೇನಂದರೆ ಊಹೆ ಪಾಹೆಗಳು ಇದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಏನಪ್ಪ ಅಂದರೆ, ಈಗ ಅಲ್ಲೇ ಚಂದನ್ ಗೌಡ್ರದ್ದು ಫಂಡಿಂಗ್ ಆಗಿರ್ಬೋದು, ಅದು ಮುಗೀತು. ಈಗ ಚೇತಕ್ ಫಂಡಿಂಗ್ ಆಗಿರ್ಬೋದು, ಯಾರ್ಯಾರು ಆಪೋಸಿಟ್ ನಿಂತ್ಕೊತಾರೆ ಅವ್ರಿಗೆಲ್ಲ ಫಂಡಿಂಗ್ ಆಗಿರ್ಬೋದು. ಈಗ ನಾನು ಫಂಡಿಂಗ್ ಆಗಿರ್ಬೋದು ಅಂತ ನನಗೆ ಹೇಳ್ತಾರಲ್ಲ, ಈಗ ನೀವೇ ಯೋಚನೆ ಮಾಡಿ. ನಾನು ಅವತ್ತೇ ರೆಕಾರ್ಡ್ ಮಾಡಿದ್ದೆ, ನಂಗೆ ಅವತ್ತೇ ಯಾರು ಬಂದ್ಬಿಟ್ಟು ಫಂಡಿಂಗ್ ಮಾಡ್ತಾರಾ? ಹಾಂ, ಅದಾದಮೇಲೆ ನಾನು ಆಡಿಯೋ ಕೊಟ್ಟಿದ್ದು ಸತ್ಯ ಎಲ್ಲರಿಗೂ ಗೊತ್ತಾಗಲಿ ಅಂತ ನಿಮಗೂ ಅರ್ಥ ಆಗಿರುತ್ತೆ ನನಗೆ ಯಾವ ಗುರು ಫಂಡಿಂಗ್ ಆಗಿರ್ತದೆ. ಈ ಥರ ಎಲ್ಲ ಸತ್ಯದ ಪರ ಓಡಾಡ್ಬಿಟ್ರೆ ಫಂಡಿಂಗು ಅವೆಲ್ಲ ಚಾನ್ಸೇ ಇಲ್ಲ. ಫಂಡಿಂಗ್ ನಂಗೆ ಯಾವುದೇ ರೀತಿ ಆಗಿಲ್ಲ. ನಿಮ್ಮ ಡೌಟ್ಗಳೇ ಬೇಡ, ನನಗೆ ಯಾವುದೇ ರೀತಿ ಫಂಡಿಂಗ್ ಆಗಿಲ್ಲ ಅಷ್ಟೇ ಗುರು. ನಿಮಗೆ ಡೌಟೇ ಬೇಡ ಗುರು, ನಂಗೆ ಯಾವುದೇ ರೀತಿ ಫಂಡಿಂಗ್ ಆಗಿಲ್ಲ. ಊಹೆ ಪಾಹೆಗಳನ್ನ ನಂಬ್ಕೊಂಡು ಕೂತ್ಕೋಬೇಡಿ. ಹಾಗೆ ಅವರು ವಿಡಿಯೋದಲ್ಲಿ ಒರಿಜಿನಲ್ ಕಾಲ್ ರೆಕಾರ್ಡ್ನ ಕೇಳಿದ್ರು ಅಂತ ಅನ್ಸುತ್ತೆ. ಆ ಒರಿಜಿನಲ್ ಕಾಲ್ ರೆಕಾರ್ಡ್ನ ಕೊಡೋ ಅಗತ್ಯ ಇಲ್ಲ, ಸೆಂಡ್ ಮಾಡೋ ಅಗತ್ಯ ಇಲ್ಲ. ಯಾಕಪ್ಪ ಅಂದರೆ ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರೋದು ಒರಿಜಿನಲೇನೆ, ಅಲ್ಲಿ ಸೆಂಡ್ ಮಾಡಿದ್ರು ಅದೇನೇ ಇರುತ್ತೆ. ಯಾವುದೇ ರೀತಿ ಕಟ್ ಆ್ಯಂಡ್ ಪೇಸ್ಟ್ ಇದು ನಡೆದಿಲ್ಲ ಅಂತ ನಾನು ಅವಾಗ್ಲಿಂದನೂ ಹೇಳ್ತಾ ಇದ್ದೀನಿ. ಈಗ ನಾನು ಫ್ರೆಂಡ್ ಜೊತೆ ಮಾತಾಡಿರೋ ರೆಕಾರ್ಡ್ಸ್ಗಳನ್ನ ಪಬ್ಲಿಷ್ ಮಾಡಿರೋದಕ್ಕೆ ಒಂದು ಮಾತುಗಳನ್ನ ಆಡ್ತಿದ್ರಿ, ಆ ಮಾತುಗಳನ್ನ ನೀವೇ ಕೇಳಿಸ್ಕೊಳ್ಳಿ. ಏನಪ್ಪ ಅಂದರೆ, ಚಂದನ್ ಗೌಡ್ರ ವಿಷಯದಲ್ಲಿ ನೀವು ಅವ್ರಿಗೆ ಪರಿಚಯ ಹಾಕಿ ಪರಿಚಯ ಇದ್ದವ್ರ ಬಗ್ಗೆ ನಿಮಗೆ ಗೊತ್ತಿದ್ದು ಊಹೆ ಪಾಹೆಗಳನ್ನ ಯಾವುದೇ ರೀತಿ ಸಾಕ್ಷಿ ಇಲ್ದಲೇ ತಗೊಂಡೋಗಿ ಎಲ್ಲ ಮೀಡಿಯಾಗಳಲ್ಲಿ ಹೇಳ್ತಿರಲ್ಲ, ಅದಕ್ಕೆ ನಿಮಗೇನನ್ಬೇಕು? ಸಾಕ್ಷಿ ಇಟ್ಕೊಂಡು ನಾನು ಮಾತಾಡ್ತಿದ್ದೀನಿ, ಸಾಕ್ಷಿ ಇಟ್ಕೊಳ್ದಲ್ಲೇ ನೀವು ಮಾತಾಡ್ತಿದ್ದೀರಾ. ಇದಕ್ಕೆಲ್ಲ ಯಾವ ಪದ ಬಳಸಬೇಕು ಅಂತ ನೀವೇ ನಿಮಗೆ ಯೋಚನೆ ಮಾಡ್ಕೊಳ್ಳಿ. ಈಗ ಒಂದೂವರೆ ಸಾವಿರ ಕಮೆಂಟ್ಸ್ ಬಂದಿದ್ರೆ ಅದರಲ್ಲಿ ಹತ್ತು ಹದಿನೈದು ಬ್ಯಾಡ್ ಕಮೆಂಟ್ಸ್ ಬರುತ್ತೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಅಲ್ಲಿ ನಾನು ಮಾಡಿರೋದು ಒಳ್ಳೆ ಕೆಲಸನ ಅಥವಾ ಅವ್ರು ಮಾಡಿರೋದು ಒಳ್ಳೆ ಕೆಲಸನ ಅಂತ ಇಲ್ಲಿ ಜನಗಳು ನೋಡ್ತಿರ್ತಾರಲ್ಲ ಕ್ಲಿಯರಾಗಿ, ಅವ್ರಿಗೆ ಅರ್ಥ ಆಗ್ಬಿಟ್ಟಿರುತ್ತೆ. ಮತ್ತು ಎಲ್ಲರೂ ಕಮೆಂಟಲ್ಲಿ ಹಾಗೆ ಮೆಸೇಜಲ್ಲಿ ಕೇಳ್ತಾ ಇದ್ದಿದ್ದು ಏನಪ್ಪ ಅಂದರೆ, ಎಲ್ಲಿ ಆ ಲಾಯರ್ ಆಡಿಯೋ, ನೆಕ್ಸ್ಟು ವಿಡಿಯೋ ಎಲ್ಲಿ, ನೆಕ್ಸ್ಟು ಆಡಿಯೋ ಎಲ್ಲಿ ಅಂತ ಎಷ್ಟೊಂದು ಜನ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ, ನೆಕ್ಸ್ಟು ಆಡಿಯೋಗಳಿದಾವಲ್ಲ ಅವೆಲ್ಲ ಅವರೇ ಹೇಳ್ಕೊಂಡಾಗೆ ಬಿಲ್ಡಪ್ ಹಾಗೆ ಕ್ಯಾಶುಯಲ್, ಅಂದರೆ ಬಿಲ್ಡಪ್ಪಿಗೆ ಹೇಳ್ಕೊಂಡಿರೋದು, ಕ್ಯಾಶುಯಲ್ ಆಗಿ ಮಾತಾಡಿರೋದೆಲ್ಲ ಅಂತೆ. ಸೊ ಅದರ ಅಗತ್ಯ ಇಲ್ಲ. ಮತ್ತು ನೆಕ್ಸ್ಟ್ ಜಾಸ್ತಿ ಡಿಮ್ಯಾಂಡಲ್ಲಿ ಇರೋದು ಅಂದರೆ ಆ ಲಾಯರ್ ವಿಷಯ ಯಾಕೆ ಬಂತು, ಹಾಗೆ ಅವರು ಆ ಲಾಯರ್ ಏನಾದರೂ ಆ ಲಾಯರ್ ಬಗ್ಗೆ ಆ ಆಡಿಯೋ ಏನಾದರೂ ರಿಲೀಸ್ ಆದರೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಅಂತ ಎಲ್ಲ ಹೇಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ, ಅವರು ಚಂದನ್ ಗೌಡ್ರು ಏನಾದರೂ ಮತ್ತೆ ಹೈಕೋರ್ಟ್ ಲೆವೆಲ್ಗೆ ಹೋಗ್ಬಿಟ್ಟು ಕೇಸ್ ಹಾಕಿದ್ರೆ ಅಥವಾ ನೆಕ್ಸ್ಟ್ ಕೋರ್ಟ್ ಲೆವೆಲ್ಗೆ ಹೋಗ್ಬಿಟ್ಟು ಕೇಸ್ ಹಾಕಿದ್ರೆ ಅದನ್ನು ನೋಡ್ಕೊಳ್ಳೋದಕ್ಕೆ ಆ ಲಾಯರ್ ಇದ್ದಾರೆ ಅಂತ ಆ ಆಡಿಯೋದಲ್ಲಿ ಹೇಳಿದ್ದಾರೆ. ಅದನ್ನು ಬಿಟ್ಟು ಆ ಲಾಯರ್ದು ಬೇರೆ ಏನು ವಿಷಯ ಇಲ್ಲ. ಅದನ್ನು ಜಾಸ್ತಿ ಏನಾದರೂ ಕೇಳಿದ್ರೆ ಬೇಕಾದ್ರೆ ಅದನ್ನು ಪಬ್ಲಿಷ್ ಮಾಡ್ತೀನಿ, ಬಟ್ ಅದರ ಅಗತ್ಯ ಇಲ್ಲ. ಯಾಕಂದರೆ ಆ ಆಡಿಯೋದಲ್ಲಿ ಅದೇ ನೆಕ್ಸ್ಟ್ ಏನು ಲೆವೆಲ್ಗೆ ಏನಾದರೂ ಹೋದರೆ ಆ ಲಾಯರು ನೋಡ್ಕೋತಾರೆ, ಅವ್ರು ಇದ್ದಾರೆ, ಅಂತ ಹೇಳ್ಕೊಂಡಿದ್ದಾರೆ ಅಷ್ಟೇ.
ವೈರಲ್ ಆಗಿರೋ ಆಡಿಯೋದಲ್ಲಿ ಲವ್ ಜಿಹಾದ್ ಬಗ್ಗೆ ಮಾತಾಡಿದಾರಲ್ವಾ?
ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂದರೆ ಹೌದು, ಒಳ್ಳೆ ವಿಷಯನೇ, ಆದರೆ ಅದರಲ್ಲಿ ಏನು ಸಮಸ್ಯೆ ಏನೂ ಇರಲಿಲ್ಲ. ಅವರು ನನ್ನ ಹತ್ರ ಯಾಕೆ ಹೇಳ್ಕೊಂಡ್ರು ಅಂದರೆ, ನಾನು ಈ ಥರ ಲವ್ ಜಿಹಾದ್ದು ಒಂದು ವಿಡಿಯೋ ಮಾಡ್ತೀನಿ, ಈ ಥರ ಎಲ್ಲ ಮಾಡ್ತೀನಿ, ಆ ವಿಡಿಯೋ ಫೈನಲ್ ಬಂದಾಗ ನೀವೊಂದು ಸ್ಟೋರಿ ಹಾಗೆ ವಿಡಿಯೋ ಮಾಡಿಕೊಡಿ ಅಂತ ಆ ಟಾಪಿಕ್ನ ನನ್ನ ಹತ್ರ ಮಾತಾಡ್ತಿದ್ರು. ಇದ್ರ ಬಗ್ಗೆ ಅವ್ರು ಕ್ಲಾರಿಟಿ ಕೊಟ್ಟಿರೋ ವಿಷಯ ಸತ್ಯ. ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೋಗಲ್ಲ, ಯಾಕಂದರೆ ಇದ್ರ ಬಗ್ಗೆ ಅವರೇ ಕ್ಲಿಯರಾಗಿ ಕ್ಲಾರಿಟಿ ಕೊಟ್ಟಿದ್ದಾರೆ. ನಿಮಗೆಲ್ಲ ಡೌಟ್ ಇರ್ಬೋದು, ಇವನು ಈ ರೆಕಾರ್ಡ್ಗಳನ್ನ ಯಾಕೆ ಮಾಡ್ಕೊಂಡ, ಹಾಗೆ ಯಾಕೆ ರಿಲೀಸ್ ಮಾಡ್ದ ಅಂತ. ನನಗೆ ಯಾವಾಗ ಮಾತಾಡಬೇಕಾದ್ರೆ ಕಾಲಲ್ಲಿ ಡೌಟ್ ಬಂತು ಆವಾಗ ಈ ರೆಕಾರ್ಡ್ಗಳನ್ನ ಸ್ಟಾರ್ಟ್ ಮಾಡಿ ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಆ ರೆಕಾರ್ಡ್ಗಳನ್ನ ಅಗತ್ಯ ಯಾವಾಗ ಬಂತೋ, ಯಾವಾಗ ಅದು ಒಂದು ಲೆವೆಲ್ಗೆ ಹೋಗ್ತಿತ್ತೋ ಆವಾಗ ನಾನು ಎಲ್ಲರಿಗೂ ಸತ್ಯ ತಿಳಿಲಿ, ರಿಯಾಲಿಟಿ ತಿಳಿಲಿ ಅಂತ ಆ ಆಡಿಯೋಗಳನ್ನ ರಿಲೀಸ್ ಮಾಡಿ ರಿಯಾಲಿಟಿನ ತಿಳಿಸಿದ್ದೀನಿ. ನಿಮಗೂ ರಿಯಾಲಿಟಿ ಏನಿದೆ ಅಂತ ಅರ್ಥ ಆಗಿದೆ. ಏನೇ ಹೇಳ್ಕೊಂಡ್ರು ಅದು ರಿಯಾಲಿಟಿ ರಿಯಾಲಿಟಿನೇ, ಸತ್ಯ ಯಾವತ್ತೂ ಸಾಯಲ್ಲ. ಈಗ ಆಲ್ರೆಡಿ ಅಪ್ಲೋಡ್ ಆಗಿರೋ ವೀಡಿಯೋಸ್ಗಳಿಂದಲೇ ನಿಮಗೆ ರಿಯಾಲಿಟಿ ಏನು ಅಂತ ಅರ್ಥ ಆಗ್ಬಿಟ್ಟಿರುತ್ತೆ. ನಿಮಗೆ ಈ ರಿಯಾಲಿಟಿನ ತಿಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಹಾಗೆ ಈ ಒಂದು ಸಂದರ್ಭದಲ್ಲಿ ನನಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಯಾರ್ಯಾರೆಲ್ಲ ಕಮೆಂಟ್ಸ್, ಸಬ್ಸ್ಕ್ರೈಬ್, ಲೈಕ್, ಹಾಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ ಎಲ್ಲ ಸಪೋರ್ಟ್ ಮಾಡಿದ್ದೀರಲ್ಲ, ಎಲ್ರಿಗೂ thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸ ಎಂದಿಗೂ ಇದೇ ಥರ ಇರಲಿ. ನಿಮ್ಮ ಪ್ರೀತಿನ ನಾನು ಯಾವಾಗಲೂ ಉಳಿಸ್ಕೋತೀನಿ. Thank you so much.